ಮುದಗಲ್ ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚೇತನ ಈರಪ್ಪ 598 ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾನೆ. ಕಳೆದ 12 ವರ್ಷಗಳಿಂದ ಶಾಲೆಯು ಉತ್ತಮ ಫಲಿತಾಂಶ ಪಡೆಯುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ವಿಶೇಷವಾಗಿ ಶಾಲೆಯಲ್ಲಿ ಪ್ರವೇಶ ಪಡೆದ ವಿಶೇಷ ಚೇತನ ಮತ್ತು ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವುದರ ಜೊತೆಗೆ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಬಡ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಕೂಡ ಸಂಸ್ಥೆಯ ನೆರವಾಗುತ್ತಿದೆ ಎಂದು ಎಸ್ವಿಎಂ ಸಂಸ್ಥೆಯ ಕಾರ್ಯದರ್ಶಿಯಾದ ಸಂಗಮೇಶ ಸರಗಣಾಚಾರಿ ಹೇಳಿದರು. ಅವರು ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ವಿಎಂ ಸಂಸ್ಥೆಯು ಕಳೆದ 12 ವರ್ಷಗಳಿಂದ ಉತ್ತಮ ಫಲಿತಾಂಶವನ್ನು ಪಡೆಯುತ್ತಿದೆ. ಇದಕ್ಕೆ ಶಿಕ್ಷಕ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಪರಿಶ್ರಮವಿದೆ ಎಂದರು. ಅಲ್ಲದೆ ಸಂಸ್ಥೆಯು ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ರಾಜ್ಯ ಮಟ್ಟದಲ್ಲಿ ಹೆಸರನ್ನು ತಂದಿರುವುದು ಹೆಮ್ಮೆಯ ವಿಷಯ. ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 54 ವಿದ್ಯಾರ್ಥಿಗಳಲ್ಲಿ 32 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಸಂಸ್ಥೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಬಡ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸದ ಮಾರ್ಗದರ್ಶನ ಮತ್ತು ಅವರಿಗೆ ಹಣಕಾಸಿನ ಶುಲ್ಕದ ನೆರವನ್ನು ನೀಡಲಿದೆ. ವಿಶೇಷ ಚೇತನ ಮತ್ತು ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಿದೆ ಎಂದರು. ಈ ಸಮಯದಲ್ಲಿ ಶಿಕ್ಷಕರಾದ ತಿಪ್ಪಣ್ಣ ಇದ್ದರು.
ನಂತರ ಸುಮಾರು ಸತತವಾಗಿ 12 ವರ್ಷ ಮುದಗಲ್ ವಲಯದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸ್ತಕ್ಕಂಥ ಹೆಮ್ಮೆ ನಮ್ಮ ಶಾಲೆಯದಾಗಿದೆ. ಅದೇ ರೀತಿಯಾಗಿ ಕ್ರೀಡಾ ಕೂಟವನ್ನು ತೆಗೆದುಕೊಂಡ್ರೆ ನಮ್ಮ ಶಾಲೆಯು ಮೈದಾನದ ಕೊರತೆ ಇದ್ದು ಸಹಿತ ಬಾಲಕರ ಪ್ರೌಢಶಾಲೆ, ಬಾಲಕಿಯರ ಪ್ರೌಢಶಾಲೆ ಮತ್ತು ಕೇಂದ್ರ ಶಾಲೆಯ ಮೈದಾನವನ್ನ ಬಳಸಿಕೊಂಡು ನಮ್ಮ ಶಾಲೆ ವಿದ್ಯಾರ್ಥಿಗಳು ಉತ್ತಮವಾಗಿ ಆಟವನ್ನ ಕಲಿತು ಎರಡು ಬಾರಿ ರಾಜ್ಯ ಮಟ್ಟದಲ್ಲಿ, ಮೊದಲನೇ ಬಾರಿ ಸೂರತ್ಕಲ್, ಎರಡನೇ ಬಾರಿ ರಾಮನಗರ, ಈ ಒಂದು ರಾಜ್ಯ ಮಟ್ಟದಲ್ಲಿ ನಡೆತಕ್ಕಂಥ ವಾಲಿಬಾಲ್ ಪಂದ್ಯದಲ್ಲಿ ನಮ್ಮ ಶಾಲೆಯು ಭಾಗವಹಿಸಿ ಉತ್ತಮ ಆಟವನ್ನು ಪ್ರದರ್ಶಿಸುತ್ತದೆ. ಅದೇ ರೀತಿಯಾಗಿ ಸಾಂಸ್ಕೃತಿಕ ಮಾಧ್ಯಮವನ್ನು ತೆಗೆದುಕೊಂಡ್ರೆ ಅಲ್ಲೂ ಸಹಿತ ಪ್ರತಿಭಾ ಕಾರಂಜಿ, ಶೈಕ್ಷಣಿಕ ವಲಯದ ಪ್ರತಿಭಾ ಕಾರಂಜಿಯಲ್ಲೂ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎರಡು ಬಾರಿ ರಾಜ್ಯ ಮಟ್ಟಕ್ಕೆ, ಒಮ್ಮೆ ಬಿಜಾಪುರದಲ್ಲಿ, ಅದೇ ರೀತಿಯಾಗಿ ಒಮ್ಮೆ ಮಂಡ್ಯದಲ್ಲಿ ಇರತಕ್ಕಂಥ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಮುದುಗಲಿನ ಮತ್ತು ನಮ್ಮ ಶಾಲೆಯ ಹೆಮ್ಮೆಯನ್ನ ಎತ್ತತಕ್ಕಂಥದ್ದು ನಮ್ಮ ಶಾಲೆಯ ಹೆಮ್ಮೆಯ ವಿಷಯ ಅಂತಾನೆ ಹೇಳ್ತಕ್ಕಂಥದ್ದು. ಆಮೇಲೆ ಅದೇ ರೀತಿಯಾಗಿ ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ತಕ್ಕಂಥ ವಿದ್ಯಾರ್ಥಿಗಳನ್ನ ನಮ್ಮ ಶಾಲೆಯ ಕಡೆಯಿಂದ ಮತ್ತು ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಆ ವಿದ್ಯಾರ್ಥಿಗಳನ್ನ ದತ್ತು ಸ್ವೀಕಾರ ಮಾಡೋದ್ರ ಮುಖಾಂತರ ಅವರ ಮುಂದಿನ ಶಿಕ್ಷಣದ ವಿದ್ಯಾಭ್ಯಾಸವನ್ನ ನಾವು ಎಲ್ಲಾ ವೆಚ್ಚವನ್ನ ಭರಿಸಿ ಅವರಿಗೆ ಶಿಕ್ಷಣವನ್ನು ಒದಗಿಸಿಕೊಡ್ತಕ್ಕಂಥ ಕಾರ್ಯವನ್ನ ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ಕೆಲ ಪಾಲಕರು ಅವರು ಹಣವನ್ನ ಕೇಳಿದಲ್ಲಿ ನಮ್ಗೆ ಆರ್ಥಿಕವಾಗಿ ನೆರವನ್ನು ನೀಡಿ ಸಾಕು, ನಾವು ಓದಂತೆ ನಮ್ಮ ಮಕ್ಕಳನ್ನ ಓದಿಸುವಂತ ಹೇಳ್ತಕ್ಕಂಥದ್ದು ಇದೆ. ಸೊ ಅವರಿಗೆ ಆರ್ಥಿಕ ನೆರವನ್ನು ಕೂಡ ನಮ್ಮ ಶಾಲೆ ಕಡೆಯಿಂದ ನಾವು ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಒಂದು ಉದಾಹರಣೆ ಆಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ಸರ್ವತೋಮುಖವಾಗಿ ಆರ್ಥಿಕವಾಗಿ ನೆರವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಕ್ರೀಡಾ ಕೂಟ ಅಥವಾ ಪ್ರತಿಭಾ ಕಾರಂಜಿ, ಶೈಕ್ಷಣಿಕ ಎಲ್ಲಾ ರೀತಿಯಿಂದ ಪ್ರತಿ ವರ್ಷವೂ ಸಹಿತ ನಮ್ಮ ಶಾಲೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಾಧನೆಯನ್ನ ನಮ್ಮ ಮಕ್ಕಳು ಮಾಡ್ತಾ ಬಂದಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂತಂದ್ರೆ ಅಂಗವಿಕಲತೆ, ಅದೇ ಹೆಚ್ಚಿನದಾಗಿ ಏನಪ್ಪಾ ಅಂತಂದ್ರೆ ಅನಾಥ ಮಕ್ಕಳು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಸರಿಸುಮಾರು ಒಂದು ಇಬ್ಬರು ಮೂರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಶುಲ್ಕವನ್ನು ತೆಗೆದುಕೊಳ್ಳದೆ ಅವರಿಗೆ ಶಾಲೆ ಸಮವಸ್ತ್ರ ಮತ್ತಿನ್ನತರ ಬೇರೆ ವಿದ್ಯಾರ್ಥಿಗಳು ಏನನ್ನ ಒದಗಿಸಿ ಎಲ್ಲವನ್ನ ಅವರಿಗೆ ಕೊಟ್ಟು ನಮ್ಮ ಶಾಲೆಯಿಂದ ಅವರಿಗೆ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಸುಮಾರು 17 ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಅದು ಇವತ್ತ ಈ ಒಂದು ವೇದಿಕೆ, ಈ ಪತ್ರಿಕಾ ಭವನದಲ್ಲಿ ಇವತ್ತು ನಾವು ಅದನ್ನ ಹೇಳ್ಕೊಳ್ತಾ ಇದೀವಿ. ಅದನ್ನ ಇಲ್ಲಿವರೆಗೂ ಕೂಡ ನಾವು ಈ ಒಂದು ವಿಷಯವನ್ನ ಹೇಳಿಲ್ಲ. ಇವತ್ತು ಆ ವಿಷಯವನ್ನು ನಾವು ಇಲ್ಲಿ ಪ್ರಸ್ತುತಪಡಿಸ್ತಕ್ಕಂಥದ್ದು. ಇದು ನಮ್ಮ ಶಾಲೆಯ ಒಂದು ಸಂಪೂರ್ಣ ಮಾಹಿತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿ ಚೇತನ್ ತಂದೆ ಈರಪ್ಪ ಹೆಚ್ಚು ಅಂಕಗಳನ್ನು ಗಳಿಸುವ ಮುಖಾಂತರ ನಮ್ಮ ಶಾಲೆಗೆ ಹೆಸರನ್ನು ತಂದಿರ್ತಾನೆ. ಆ ವಿದ್ಯಾರ್ಥಿಗೆ ನಮ್ಮ ಶಾಲೆ ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಅವನಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.
ನನ್ನ ಹೆಸರು ಚೇತನ್. ನಾನು SVM school Mudgal student. ನಮ್ಮ ಸರ್ ಸಂಗಮೇಶ್ ಸರ್. ಫಸ್ಟ್ ನೀವು ಈ ಸ್ಕೂಲಿಗೆ ಬರೋಕ್ಕಾದ್ರೆ ಫಸ್ಟ್ ನೀವು ಎಷ್ಟೇ ದಡ್ಡರಾಗಿರಿ, ಅದ್ರ ಬಗ್ಗೆ ಏನು ಚಿಂತೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಎಷ್ಟೇ ದಡ್ರ ಅಂತ ಅನ್ಕಂದ್ರು ಬೇರೆ ಸ್ಕೂಲಲ್ಲಿ ಹೇಳ್ತಾರೆ ನೀವು ದಡ್ರದಿರಿ ಇಲ್ಲಿ ಹಚ್ಬೇಡ್ರಿ ಅಂತ. ನೀವು ಎಲ್ಲಿ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಬಂದು ಹಚ್ಚಿರಿ. ಫಸ್ಟ್ ನೀವು ಓದಕ್ಕೆ ಬರಲ್ಲ ಅಂತೆಲ್ಲ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಸರ್ಸ್ ಮೊದಲೇನು ಸಿಟ್ಟಿಗೆ ಇರೋದಿಲ್ಲ, ಆ ಥರ ಏನು ಮಾಡೋದಿಲ್ಲ. ಫಸ್ಟ್ ನಿಮ್ಗೆ ಏನು ತಿಳಿಯೋದಿಲ್ಲ ಅದೆಲ್ಲ ಕೇಳಬೇಕು. ನಾವು ಫಸ್ಟಿಗೆ ನಾವು ಹಂಗೆ ಅನ್ಕೊಂಡ್ವಿ, ಭಾಳ ಹೆದ್ರ್ ಬಿಟ್ಟಿದ್ವಿ, ಏನು ಆಗ ಮಾಡೋಕ್ಕಾಗಲ್ಲ ನಮ್ಮ ಕೈಲಿಂದ ಏನಾಗುತ್ತೆ, ನಾವು ಕನ್ನಡ ಮೀಡಿಯಮ್ ಅಂತ. ಫಸ್ಟ್ ಇಲ್ಲಿ ಸರ್ ನಮ್ಗೆ ಕರೆಸಿ ಕರೆಸಿ ಎಲ್ಲರಿಗೆ ಒಬ್ಬೊಬ್ಬರಿಗೆ ಕರೆಸಿ ಯಾರ್ಯಾರಿಗೆ ಏನೇನು ಅರ್ಥ ಆಗಿಲ್ಲ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಮ್ಗೆ ಏನೇನು ಅರ್ಥ ಆಗಲ್ಲ ಅದ್ರ ಬಗ್ಗೆ ತಿಳಿಸ್ಬೇಕಂತ ಭಾಳ ಕಷ್ಟಪಟ್ಟರು. ಬರೀ ನಮ್ದೇನು ಭಾಳ ಕಷ್ಟ ಇಲ್ಲ, ಅವರಷ್ಟು ಕಷ್ಟ ನಾವೇನು ಪಟ್ಟಿಲ್ಲ. ಹೀಗಾಗಿ ನಾವು ಮಾಡೋಕ್ಕೆ ಸಾಧ್ಯ ಆಯಿತು. ಆದರೆ ನೀವು ಯಾರಾದರೂ ಪ್ರಯತ್ನ ಮಾಡ್ಬೋದು, ಆದರೆ ಸರ್ ಅಂತಾರೆ ಇರ್ಬೇಕಂತ ಇದ್ದರೆ ಮಾತ್ರ ಸಾಧ್ಯ ಆಗ್ಬೋದು. ಅವ್ರಂಗೆ ಸ್ಟೂಡೆಂಟ್ ಕೂಡ ಅವ್ರ ಮಾತನ್ನೆಲ್ಲ ಕೇಳಿದರೆ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ 9 ಅಲ್ಲಿ 10 ಟೈಮ್ ಬಗ್ಗೆ ಅವ್ರೇನು ಯೋಚನೆ ಮಾಡಿಲ್ಲ. ಅವ್ರು ನಾವಷ್ಟೇ ಅಲ್ಲ, ಅವ್ರು ನಮ್ಮ ಬಗಲ ಕುಂತು ಏನೇನು ಅರ್ಥ ಆಗಿಲ್ಲ ಅದ್ರೆಲ್ಲ ತಿಳಿಸ್ಕೊಟ್ರು. ಅವ್ರ ಟೈಮ್ ಕೂಡ ನಮಗೋಸ್ಕರ ಮೀಸಲಾಗಿ ಇಟ್ಟರು. ಮತ್ತೆ ಬೆಳಗ್ಗೆ ಕೂಡ 6 ಗಂಟೆ 5 ಗಂಟೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಸ್ಟಡಿ ಮಾಡಕ್ ಸಾಧ್ಯ ಆಯ್ತು ನಮ್ಮ ಕಡೆಯಿಂದ. ನಿಮ್ಮ ಸಹೋದರ ಸಹೋದರಿಗೆ ಹೇಳೋದೊಂದು ಇಷ್ಟೇ, ಇಂಗ್ಲೀಷ್ ಮೀಡಿಯಂ ಎಲ್ಲ ಆಸೆ ಹುಟ್ಟಿಸ್ತಾರೆ ಅವರು, ಅಷ್ಟು ಬರ್ಬೋದು ಇಷ್ಟು ಬರ್ಬೋದು ಅಂತ. ಇಲ್ಲಿ ಕಡಿಮೆ ಫೀಸಲ್ಲಿ ಹೆಚ್ಚಿನ ಶಿಕ್ಷಣ ಪಡಿಬೋದು. ನೀವೇನು ಚಿಂತೆ ಮಾಡೋದೇ ಬೇಕಾಗಿದ್ದಿಲ್ಲ. ಇಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತೆ, ಉತ್ತಮ ರಿಸಲ್ಟ್ ಬರುತ್ತಂತ ನಾನು ಅಷ್ಟೇ ಆಶಿಸ್ತೇನೆ.